ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Just Kannadiga ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಕೇರ್ಪೇಟೆ ತಾಲೂಕು ಬಳ್ಳೇಕೆರೆ ಅನ್ನೋ ಒಂದು ಊರಲ್ಲಿ ಇದ್ದೀನಿ ಇವತ್ತು. ಈ ಊರಿನ ವಿಶೇಷ ಏನಪ್ಪ ಅಂದರೆ, ಈ ಊರಿನ ಆಂಜನೇಯನ ದೇವಸ್ಥಾನ ಹತ್ರ ಎರಡು ವೀರಗಲ್ಲುಗಳನ್ನು ಸಂರಕ್ಷಣೆ ಮಾಡಿದ್ದಾರೆ. ಈ ಊರಿನ ಕೆರೆ ಹತ್ರ ಒಂದು ದೇವಸ್ಥಾನ ಇದೆ ಹೊಯ್ಸಳರ ಕಾಲದ್ದು. ಸೊ ಈ ವಿಡಿಯೋದಲ್ಲಿ ನಿಮಗೆ ಈ ಬಳ್ಳೇಕೆರೆಯ ಈ ವೀರಗಲ್ಲುಗಳ ಒಂದು ಪರಿಚಯವನ್ನು ಮಾಡಿಕೊಡ್ತೀನಿ, ಬನ್ನಿ. ನೋಡಿ, ಇದು ಬಳ್ಳೇಕೆರೆ ಊರು ಮಧ್ಯ. ಇಲ್ಲಿ ಒಂದು ಸ್ಕೂಲ್ ಕೂಡ ಇದೆ. ಈ ಸ್ಕೂಲ್ ಒಂದು ಅರಳಿ ಮರ ಆಪೋಸಿಟ್ ಒಂದು ಆಂಜನೇಯನ ದೇವಸ್ಥಾನ ಇದೆ. ಈ ದೇವಸ್ಥಾನದ ಆವರಣದಲ್ಲಿ ಎರಡು ವೀರಗಲ್ಲುಗಳನ್ನು ಸಂರಕ್ಷಣೆ ಮಾಡಿಟ್ಟಿದ್ದಾರೆ. ಇದರಲ್ಲಿ ಒಂದು ವೀರಗಲ್ಲು, ಇನ್ನೊಂದು ಮಹಾಸತಿ ಕಲ್ಲು. ನೋಡಿ, ಇದು ಎಷ್ಟು ವಿಶೇಷವಾಗಿದೆ ಅಂದರೆ ಗ್ರಾನೈಟ್ ಕಲ್ಲಿಂದು, ಇದು ವಿಜಯನಗರ ಕಾಲದ್ದು. ಎಷ್ಟು ದೊಡ್ಡದಾಗಿದೆ ಅಂತ ಹೇಳಿದ್ರೆ ಸುಮಾರು 5 ಅಡಿ ಎತ್ತರ ಇದೆ ಇವೆಲ್ಲನೂ. ನೋಡಿ, ಎಷ್ಟು ಬೃಹದಾಕಾರದಾಗಿದೆ ಈ ವಿಗ್ರಹ. ಇದು ಈ ವೀರಗಲ್ಲು ಅಂದರೆ ಇದರಲ್ಲಿ ಒಟ್ಟು 3 ಹಂತಗಳಿದೆ. ನೋಡಿ, ಕೆಳಭಾಗದಲ್ಲಿ ಕುದುರೆ ಮೇಲೆ ಬರ್ಜಿಯನ್ನು ಇಟ್ಕೊಂಡು ಹೋಗ್ತಾ ಇದ್ದಾನೆ. ಆತನ ಹಿಂದೆ ಮತ್ತೆ ಮುಂದೆ ಕತ್ತಿಗಳಿಟ್ಕೊಂಡು, ಕತ್ತಿ ಗುರಾಣಿಗಳಿಟ್ಕೊಂಡು ಇಬ್ಬರು ಸೇವಕರು ಹೋಗ್ತಾ ಇದ್ದಾರೆ. ಬಹುಶಃ ಈತ ಯಾರೋ ಏನು ರಾಜಮನೆತನಕ್ಕೆ ಸೇರಿದ ಒಬ್ಬ ವ್ಯಕ್ತಿ ಇರ್ಬೋದು, ಅಥವಾ ಉನ್ನತ ಹುದ್ದೆನಲ್ಲಿರುವಂಥ ಒಬ್ಬ ವ್ಯಕ್ತಿ ಇರ್ಬೋದು. ಸೊ ಆತನೇ ಯುದ್ಧಕ್ಕೆ ಹೋಗ್ತಾ ಇದ್ದಾನೆ. ಆತನ ಸಹಚರರಾಗಿ ಹಿಂಭಾಗದಲ್ಲಿ ಮುಂಭಾಗದಲ್ಲಿ ಕತ್ತಿಗಳನ್ನು ಹಿಡಿದು ಹೋಗ್ತಾ ಇದ್ದಾರೆ. ನೋಡಿ, ಕುದುರೆಗೆ ತಲೆ ಮೇಲೆ ತುರಾಯಿ ಮತ್ತು ಅದ್ರ ಮೈ ಮೇಲೆ ಹಾಕಿರುವಂಥ ಬಟ್ಟೆ ಅದೆಲ್ಲ ಸ್ಪಷ್ಟವಾಗಿ ನಮಗೆ ಇಲ್ಲಿ ಗೊತ್ತಾಗುತ್ತೆ. ಇದ್ರ ಮೇಲ್ಭಾಗದಲ್ಲಿ ಬಹುಶಃ ಆತ ಯುದ್ಧದಲ್ಲಿ ಸಾವನ್ನಪ್ಪಿರಬಹುದು. ಆ ಸಾವನ್ನಪ್ಪಿದಂಥ ಸಂದರ್ಭದಲ್ಲಿ ಏನಾಗುತ್ತೆ, ಈ ರೀತಿಯ ಪಲ್ಲಕ್ಕಿಯನ್ನು ಮಾಡಿ ಅಪ್ಸರೆಯರು ಆತನನ್ನು ದೇವಲೋಕಕ್ಕೆ ಕರ್ಕೊಂಡು ಹೋಗ್ತಾರೆ. ಅಂದರೆ ಸುರಲೋಕಕ್ಕೆ ಕರ್ಕೊಂಡು ಹೋಗ್ತಾ ಇರುವಂಥ ಸುರಾಂಗನೆಯರು ಇವರು ಕರ್ಕೊಂಡು ಹೋದ್ಮೇಲೆ ಆತನಿಗೆ ಕೈಲಾಸ ಅಥವಾ ವೈಕುಂಠದಲ್ಲಿ ಈ ರೀತಿಯಾಗಿ ಮೋಕ್ಷ ಒಂದು ಸಿಗುತ್ತೆ. ಅಂದರೆ ಶಿವಪೂಜೆಯಲ್ಲಿ ಆತ ಇಲ್ಲಿ ಕೂತಿದ್ದಾನೆ ನೋಡಿ, ಯಾರು ಯುದ್ಧದಲ್ಲಿ ಸಾವನ್ನಪ್ಪಿದ್ದಾನೆ, ಕುದುರೆ ಮೇಲೆ ಬಂದಾತ ಇಲ್ಲಿ ಕೂತಿದ್ದಾನೆ. ಈತ ಸಾವನ್ನಪ್ಪಿರುವಂಥದ್ದು ಶಿವಲೋಕದಲ್ಲಿ ಶಿವ ಸಾನ್ನಿಧ್ಯದಲ್ಲಿ ಆತನಿಗೆ ಮೋಕ್ಷವನ್ನು ಕೊಡುವಂಥ ಒಂದು ಸಂಕೇತ. ಹಾಗೆ ಇಲ್ಲಿ ನೋಡಿ, ಅದ್ರ ಪಕ್ಕದಲ್ಲಿ ಇನ್ನೊಂದಿದೆ, ಇದು ಮಹಾಸತಿ ಕಲ್ಲು. ನೋಡಿ, ಇದು ಮಹಾಸತಿ ಕಲ್ಲು ಅಂತಾರೆ. ಏನು ಮಹಾಸತಿ ಕಲ್ಲು ಅಂದರೆ, ಆಗಿನ ಕಾಲದಲ್ಲಿ ಯುದ್ಧದಲ್ಲಿ ಗಂಡ ಸತ್ಬಿಟ್ರೆ ಹೆಂಡ್ತಿ ಏನಾಗ್ತಿದ್ಲು, ಹೆಂಡ್ತಿ ಕೂಡ ಗಂಡನ ಚಿತೆನಲ್ಲೇ ಬಿದ್ದು ಸಾವನ್ನಪ್ತಿದ್ಲು. ಸಹಗಮನ ಅನುಗಮನ ಅಂತ ಎರಡು ರೀತಿಯ ಪದ್ಧತಿ ಇತ್ತು ಆಗ. ಗಂಡನ ಜೊತೆಯಲ್ಲೇ ಚಿತೆಗೆ ಏರುವಂಥದ್ದು ಸಹಗಮನ ಪದ್ಧತಿ ಆಗಿತ್ತು. ನೋಡಿ, ಇದು ನೋಡಿ ಆಕೆ ಸಹಗಮನ ಆಗಿರುವಂಥದ್ದು. ನೋಡಿ, ಈ ಭಾಗದಲ್ಲಿ ಒಂದು ಕೈಯಲ್ಲಿ ಕನ್ನಡಿ, ಇನ್ನೊಂದು ಕೈಯಲ್ಲಿ ಎಣ್ಣೆ ತುಂಬಿರುವಂಥ ಒಂದು ತಂಬಿಗೆ, ಮತ್ತು ತುರುಬಿಗೆ ಮಾವಿನ ಎಲೆಯಿಂದ ಒಂದು ಅಲಂಕಾರ ಮಾಡಿರುವಂಥದ್ದು. ಆಕೆಗೆ ಎಣ್ಣೆ ಸ್ನಾನವನ್ನು ಮಾಡಿ ಕರ್ಕೊಂಡು ಹೋಗ್ತಾ ಇದ್ರು. ಕರ್ಕೊಂಡೋಗಿ ಆಕೆ ಚಿತೆನಲ್ಲಿ ಎಣ್ಣೆಯನ್ನು ಸುರಿದು ತಾನು ಕೂಡ ಬೆಂಕಿನಲ್ಲಿ ಬಿದ್ದೋಗ್ತಿದ್ಲು ಗಂಡನ ಚಿತೆ ಜೊತೆ. ಅಂಥ ಒಂದು ಪದ್ಧತಿ ಈ ಊರಲ್ಲಿ ಆಗಿರುವಂಥ ಒಂದು ಸಂಕೇತವಾಗಿ ಈ ಒಂದು ಮಹಾಸತಿ ಕಲ್ಲನ್ನು ಹಾಕಿದ್ದಾರೆ. ಪಕ್ಕದಲ್ಲಿ ಗಂಡನ ಒಂದು ಶಿಲ್ಪ ಕೂಡ ನಾವು ನೋಡ್ಬೋದು. ಆತ ಕತ್ತಿಯನ್ನು ಇಟ್ಕೊಂಡಿದ್ದಾನೆ. ಸೊ ಅದರ ಸಂಕೇತ ಯುದ್ಧದಲ್ಲಿ ಆತ ಸಾವನ್ನಪ್ಪಿರೋದು. ನೋಡಿ, ಆಕೆಯನ್ನು ಸ್ವರ್ಗಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಮಧ್ಯಭಾಗದ ಒಂದು ಚಿತ್ರಣ, ಆಕೆಯನ್ನು ಸ್ವರ್ಗಕ್ಕೆ ಕರ್ಕೊಂಡು ಹೋಗ್ತಾ ಇರೋದು. ಸೊ ಮೇಲ್ಭಾಗದಲ್ಲಿ ಆ ಗಂಡ ಹೆಂಡತಿ ಇಬ್ಬರು ಕೂಡ ಸತ್ತೋಗಿರುವಂಥದ್ದು. ಸೊ ಅವರಿಬ್ಬರೂ ಶಿವನ ಒಂದು ಶಿವಲಿಂಗದ ಮುಂದೆ ಕೂರಿಸಿ ಆ ಪುರೋಹಿತರು ಪೂಜೆಯನ್ನು ಮಾಡಿ ಅವ್ರಿಗೆ ಒಂದು ಮೋಕ್ಷವನ್ನು ಕೊಡ್ತಾ ಇರುವಂಥ ಒಂದು ಸಂಕೇತ ಇಲ್ಲಿನ ವೀರಗಲ್ಲುಗಳು. ನೋಡಿ, ತುಂಬ ಚೆನ್ನಾಗಿದ್ದಾವೆ, ತುಂಬ ಚೆನ್ನಾಗಿ ಸಂರಕ್ಷಣೆ ಮಾಡಿ ಇಟ್ಕೊಂಡಿದ್ದಾರೆ. ಆದರೆ ಇದರಲ್ಲಿ ಏನು ಶಾಸನ ಇಲ್ಲ. ಸೊ ಶಾಸನ ಇಲ್ಲದೇ ಇದ್ರೂ ಕೂಡ ನಾವು ಇದರ ರಚನೆಯನ್ನು ನೋಡಿದ್ರೆ ವಿಜಯನಗರದ ಕಾಲ ಅಂತ ನಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಸ್ನೇಹಿತರೆ, ನೀವೇನಾದರೂ ಬಳ್ಳಕೆರೆಗೆ ಬಂದರೆ ಕೇರ್ಪೇಟೆಯಿಂದ ಇಲ್ಲಿ ಆಂಜನೇಯ ದೇವಸ್ಥಾನದಲ್ಲಿ ಆವರಣದಲ್ಲಿರುವಂಥ ಎರಡು ವೀರಗಲ್ಲುಗಳಲ್ಲದೆ ಕೆರೆ ಹತ್ರ ಒಂದು ಈಶ್ವರನ ದೇವಸ್ಥಾನ ಇದೆ. ನೀವು ಕೆರೆ ಏರಿ ಮೇಲೆ ಹೋದರೆ ಬಲಭಾಗಕ್ಕೆ ಗದ್ದೆಗಳಲ್ಲಿ ಒಂದು ಈಶ್ವರ ದೇವಸ್ಥಾನ ಕಾಣುತ್ತೆ. ಅದು ವಿಡಿಯೋ ಕೂಡ ಮಾಡಿದ್ದೀನಿ. ನೀವು ಬಂದರೆ ಈ ಎರಡು ವೀರಗಲ್ಲುಗಳು ಮತ್ತು ಆ ದೇವಸ್ಥಾನವನ್ನು ಕೂಡ ನೋಡಬಹುದು. ಅದು ಹೊಯ್ಸಳರ ಕಾಲದ್ದು, ಇದು ವಿಜಯನಗರ ಕಾಲದ್ದು. ಅಂದರೆ ಹೊಯ್ಸಳರ ಕಾಲದಿಂದ ಕೂಡ ಈ ಒಂದು ಬಳ್ಳೇಕೆರೆ ತುಂಬ ಪ್ರಾಮುಖ್ಯತೆಯನ್ನು ಪಡೆದಿದ್ದಂತಹ ಒಂದು ಊರಾಗಿತ್ತು. ಸೊ ಇಂಥ ಊರಲ್ಲಿ ಈ ಎರಡು ವೀರಗಲ್ಲುಗಳ ಸಂರಕ್ಷಣೆ ಆದಂತೆ ಆ ಈಶ್ವರ ದೇವಸ್ಥಾನ ಕೂಡ ಸಂರಕ್ಷಣೆ ಆಗಬೇಕಾಗಿದೆ. ಯಾಕಂದರೆ ಇವತ್ತು ತುಂಬಾ ತುಂಬ ಅಂದರೆ ತುಂಬಾ ಪಾಳು ಬಿದ್ದುಬಿಟ್ಟಿದೆ ಆ ದೇವಸ್ಥಾನ. ಅದನ್ನು ಕೂಡ ಈ ಊರಿನವರು ಸಂರಕ್ಷಣೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಖಂಡಿತವಾಗಿ. ದಯವಿಟ್ಟು ಎಲ್ಲರ ಜೊತೆ ಈ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಹಾಗೆ ನಿಮಗೆ ಏನು ಅನಿಸುತ್ತೆ, ಯಾವ ಥರ ಮತ್ತಷ್ಟು ವಿಡಿಯೋಗಳನ್ನು ಮಾಡಬಹುದು ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ನಿಮ್ಮೂರಲ್ಲೂ ಈ ಥರದ ವೀರಗಲ್ಲುಗಳು, ದೇವಸ್ಥಾನಗಳಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಅಲ್ಲಿಗೂ ಕೂಡ ಬಂದು ವಿಡಿಯೋ ಮಾಡೋಕ್ಕೆ ನಾನು ಪ್ರಯತ್ನ ಪಡ್ತೇನೆ. ಹೀಗೆ ನೋಡ್ತಾ ಇರಿ Just Kannadiga YouTube channel. ನಮಸ್ಕಾರ.